ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತುಂಬ ಇಂಪಾರ್ಟೆಂಟ್, ಮುಖ್ಯವಾದಂಥ ವಿಷಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಸೊ ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಕಾವ್ಯ ಪಟೇಲ್, ನ್ಯೂಮಾಲಜಿಸ್ಟ್. ಸೊ ಏನಪ್ಪ ಇವತ್ತು ವಿಷಯ ಅಂತಂದರೆ, ನಮ್ಮ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳನ್ನ ನಾವು ನೋಡ್ತಾ ಇರ್ತೀವಿ, ಹಾಗೆ ಫೇಲ್ಯೂರ್ ಕೂಡ ನೋಡ್ತಾ ಇರ್ತೀವಿ, ಹಾಗೆ ಲಾಸ್ ಕೂಡ ನೋಡ್ತಾ ಇರ್ತೀವಿ. ಜೊತೆಗೆ ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳನ್ನು ನಾವು ನೋಡ್ತಾ ಇರ್ತೀವಿ. ಯಾಕೆ ಅಂತ ನಿಮಗೆ ಗೊತ್ತಾ? ಕೆಲವರಿಗೆ ಅನಾರೋಗ್ಯ ಆಗೋಂಥದ್ದು ಆಗ್ತಾ ಇರುತ್ತೆ, ಇನ್ನು ಕೆಲವರಿಗೆ ಕಷ್ಟಗಳು ಬರ್ತಾನೆ ಇರುತ್ತೆ. ಸೊ ನಾವು ಇದಕ್ಕೆ ಏನು ಪರಿಹಾರ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳಿ ನಾವು ಡೀಪಾಗಿ ತಿಳ್ಕೊಂಡಾಗ ಗೊತ್ತಾಗತ್ತೆ ಇದಕ್ಕೆ ರೀಸನ್ ಏನು ಅಂತ. ಖಂಡಿತ ವೀಕ್ಷಕರೇ, ನಾನು ಇವತ್ತು ನಿಮಗೆ ಆ ರೀಸನ್ ಬಗ್ಗೆ ಮತ್ತು ಅದಕ್ಕೆ ಪರಿಹಾರದ ಬಗ್ಗೆ ನಿಮಗೆ ವಂಡರ್ಫುಲ್ ಮಾಹಿತಿನ ನಿಮಗೋಸ್ಕರ ಇವತ್ತು ತಗೊಬಂದಿದ್ದೀನಿ. ಸೊ ಏನಪ್ಪ ಅದು ಅನ್ನೋದೇ ಆದರೆ, ಇವತ್ತಿನ ದಿನ ನಾವು ಸಾಕಷ್ಟು ಬ್ಯುಸಿ ಲೈಫಲ್ಲಿ ಇರ್ತೀವಿ. ಹಾಗೆ ವರ್ಕ್ ಲೋಡ್ ಎಷ್ಟೇ ಇದ್ರೂ ಕೂಡ, ನಮ್ಮ ಆರೋಗ್ಯ ಏರುಪೇರು ಎಷ್ಟೇ ಆದ್ರೂ ಕೂಡ ಟೆನ್ಷನ್ ಅನ್ನೋದು ಕಾಮನ್ ಆಗಿಬಿಟ್ಟಿರುತ್ತೆ. ಸೊ ಯಾಕೆ ಈ ಥರ ಟೆನ್ಷನ್ಗಳು? ಹಾಗೆ ನಾವು ತುಂಬ ಟೆಂಪಲ್ ವಿಸಿಟ್ ಮಾಡ್ತಾ ಇರ್ತೀವಿ, ಹಾಗೆ ತುಂಬ ನಾವು ಆಧ್ಯಾತ್ಮಿಕದಲ್ಲೂ ಇರ್ತೀವಿ. ಜೊತೆಗೆ ನಾವು ಯಾವುದೇ ಕೆಲಸ ಆದ್ರೂ ನಮ್ಮ ಕಾನ್ಸಂಟ್ರೇಷನಿಂದ ಮಾಡಿದ್ರೂ ಕೂಡ ಮನಸ್ಸಿಗೆ ಒಂದು ಸಮಾಧಾನ ಅನ್ನೋದು ಖಂಡಿತ ಇರೋದಿಲ್ಲ. ಆ ಸಮಾಧಾನ ನಾವು ಎಲ್ಲಿ ಹುಡುಕಬೇಕು, ಹೇಗೆ ಅಂತ ತಿಳ್ಕೊಳೋದೇ ಆದರೆ, ಸೊ ಕೆಲವೊಬ್ಬರಿಗೆ ನೋಡಿ, ಸಾಕಷ್ಟು ಜನ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಸೊ ಅವ್ರಿಗೆ ಟೆಸ್ಟಿಂಗ್ ಮಾಡಿದಾಗ ಹಾಸ್ಪಿಟಲಲ್ಲಿ ತುಂಬ ಒಂದು ಅವರು ರಿಪೋರ್ಟ್ಗಳನ್ನೆಲ್ಲ ನೋಡಿದಾಗ ರಿಪೋರ್ಟೆಲ್ಲ ನಾರ್ಮಲ್ಲೇ ಬರ್ತಾ ಇರುತ್ತೆ. ಏನು ಕಾಯಿಲೆ ಅಂತಲೇ ಗೊತ್ತಾಗ್ತಾ ಇರೋದಿಲ್ಲ. ಯಾಕೆ ಈ ಥರ ಅಂದರೆ, ಜೊತೆಗೆ ಮೆಡಿಸನ್ ಕೂಡ ತಗೋತಾ ಇರ್ತಾರೆ. ಯಾಕೆ, ಇದ್ರ ಮೂಲ ಏನು, ಉದ್ದೇಶ ಏನು ಅಂತ ಹುಡ್ಕೋದೇ ಆದರೆ, ಅದ್ರ ಜೊತೆಯಲ್ಲಿ ನಮಗೆ ಫೈನಾನ್ಷಿಯಲಲ್ಲಿ ಎಲ್ಲರಿಗೂ ಕೂಡ ಪ್ರಾಬ್ಲಮ್ಸ್ ಬಂದೇ ಬರ್ತಾ ಇರುತ್ತೆ. ಈ ಒಂದು ಪ್ರಾಬ್ಲಮ್ ಯಾಕೆ ಬರುತ್ತೆ ಫೈನಾನ್ಷಿಯಲಲ್ಲಿ? ನಾವು ದುಡಿತಾ ಇರ್ತೀವಿ, ಹಾಗೆ ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಇರ್ತೀವಿ, ಹಾಗೆ ಸಾಲಗಳು ಪದೇ ಪದೇ ಯಾಕೆ ಆಗ್ತಾ ಇರುತ್ತೆ ನಮ್ಮ ಒಂದು ಜೀವನದ ಮೇಲೆ, ಯಾಕೆ ನಮಗೆ ಇಷ್ಟೊಂದು ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದೇ ಆದರೆ, ಸೊ ಇವತ್ತಿನ ವಿಷಯದಲ್ಲಿ ನಾನು ನಿಮಗೆ ಖಂಡಿತ ಪಿತೃಗಳ ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಪಿತೃಗಳು ಅಂತ ಅನ್ನೋದೇ ಆದರೆ ನಮ್ಮ ಪೂರ್ವಜರು, ತಾತ, ಅಜ್ಜಿ, ಹಾಗೆ ಕೆಲವರಿಗೆ ತಂದೆ ತಾಯಿ, ಅಣ್ಣ ತಮ್ಮ, ಅಥವಾ ಅಕ್ಕ ತಂಗಿ ಯಾರೇ ಆಗಿರ್ಬೋದು, ಪಿತೃಗಳ ಒಂದು ನಾವು ಕಾರ್ಯಗಳನ್ನು ಹೇಗೆ ಮಾಡ್ತಾ ಇರ್ತೀವಿ ಅದನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ. ಕೆಲವೊಬ್ಬರು ಪಿತೃಗಳನ್ನ ತುಂಬ ಪೂಜಿಸ್ತಾ ಇರ್ತಾರೆ, ಅವರಿಗೆ ಇಷ್ಟ ಆಗಿರೋ ಥರ ಅವರು ಆರಾಧನೆ ಮಾಡ್ತಾ ಇರ್ತಾರೆ. ಸೊ ಪಿತೃಪಕ್ಷ ಅಂತ ಅನ್ನೋದೇ ಆದರೆ, ಸೊ ಪಿತೃಗಳಿಗೋಸ್ಕರ ನಾವು ಏನೆಲ್ಲ ಮಾಡ್ತೀವಿ ಪ್ರಿಪರೇಷನ್. ಸೊ ಇದು ಪಿತೃ ಮಾಸ ಆಗಿರೋದ್ರಿಂದ ಸೊ ನಾವು ಪಿತೃಗಳಿಗೆ ಕೆಲವೊಂದು ಮನೆಗಳಲ್ಲಿ ಕೆಲವೊಂದು ಸಂಪ್ರದಾಯ ಇರುತ್ತೆ, ಅವರದ್ದೇ ಆದ ಒಂದು ಆಚರಣೆ ಇರುತ್ತೆ. ಪಿತೃಗಳಿಗೋಸ್ಕರ ಒಂದು ದಿನ ಅವರ ಮನೆಯಲ್ಲಿ ಸ್ಮರಣೆ ಮಾಡಿ, ಹಾಗೆ ಅವರಿಗೋಸ್ಕರ ಅನ್ನದಾನ ಕೂಡ ಕೆಲವರು ಮಾಡ್ತಾರೆ. ಅವರದ್ದೇ ಆದಂಥ ಅವರ ಒಂದು ಏನು ಪದ್ಧತಿನ ರೂಢಿಸ್ಕೊ ಬಂದಿರ್ತಾರೋ ಅದನ್ನು ಅವರು ಮಾಡ್ತಾ ಇರ್ತಾರೆ. ಸೊ ಏನು ಯಾಕೆ ಅಂತ ಹೇಳೋದೇ ಆದರೆ, ಪಿತೃಗಳು ನಮ್ಮ ಪೂರ್ವಜರು ಇದ್ದಾಗ ನಾವು ಅವ್ರನ್ನ ಯಾವ ಥರ ಕೇರ್ ಮಾಡ್ತಾ ಇದ್ವಿ, ಅವರು ನಮಗೋಸ್ಕರ ಎಷ್ಟೋ ಒಂದು ಕಷ್ಟಪಟ್ಟು ಯಾವ ಥರ ನಮ್ಮ ಜೀವನವನ್ನು ರೂಪಿಸ್ಕೊಡ್ತಾ ಇರ್ತಾರೆ. ಕೆಲವ್ರು ಅಂದ್ಕೋಬೋದು ನಮ್ಮ ಪಿತೃಗಳು ನಮಗೇನೂ ಮಾಡಿಲ್ಲ, ಸೊ ಇದು ತಪ್ಪು ಅಂತ ಕೂಡ ನಾನು ಹೇಳ್ತೀನಿ. ಆ ಥರ ನಾವು ಭಾವನೆಗಳನ್ನು ನಾವು ತಿಳ್ಕೊಬಾರ್ದು. ಎಷ್ಟೋ ತಂದೆ ತಾಯಿಗಳು ತನ್ನ ಮಕ್ಕಳಿಗೆ ಏನೂ ಮಾಡಿಲ್ಲ ಅಂತ ಅವರು ಅವ್ರುಗಳನ್ನ ಪೂಜೆ ಮಾಡದೇ ಇರ್ಬೋದು ಅಥವಾ ಅವರನ್ನು ಆರಾಧನೆ ಮಾಡದೇ ಇರ್ಬೋದು. ಅದನ್ನು ಖಂಡಿತ ಮಾಡಬೇಡಿ. ಸೊ ನೀವು ಯಾವುದೇ ಒಂದು ಸ್ಥಿತಿಯಲ್ಲಿದ್ರೂ ಪರವಾಗಿಲ್ಲ. ಸೊ ನಿಮಗೆ ಅನಾರೋಗ್ಯ ಕಾಡ್ತಾ ಇದೆ, ಹಾಗೆ ಫೈನಾನ್ಷಿಯಲ್ ತುಂಬ ಸ್ಟ್ರಗಲಿಂಗ್ ಮಾಡ್ತಾ ಇದ್ದೀರಾ, ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬ ತುಂಬ ಅಂದರೆ ತುಂಬ ಅದನ್ನ ಹೇಳೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಇರ್ತೀರಾ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೀಗಿರೋದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಿ. ಎಷ್ಟೋ ಪಿತೃಗಳು ಒಳ್ಳೆಯದು ಮಾಡಿರ್ತಾರೆ, ಆದರೆ ಬೇಕು ಅಂತ ಯಾರೂ ಕೆಟ್ಟದನ್ನು ಮಾಡಿರೋದಿಲ್ಲ. ಸೊ ಅವರು ಇಲ್ಲ ಇವಾಗ. ಸೊ ಇಲ್ಲ ಅನ್ನೋ ಸಂದರ್ಭದಲ್ಲಿ ನಾವು ಅವರಿಗೋಸ್ಕರ ಆರಾಧನೆ ಮಾಡುವಂಥ ಮಾಸ ಇದು. ಸೊ ಇದು ಪಿತೃಪಕ್ಷ, ಇವತ್ತಿಂದ ಖಂಡಿತ ಪಿತೃಪಕ್ಷ ಸ್ಟಾರ್ಟ್ ಆಗಿದೆ. ಈ ಪಿತೃಗಳ ಪಕ್ಷದಲ್ಲಿ ನಾವು ಯಾವ ಥರ ನಮ್ಮ ಪಿತೃಗಳಿಗೆ ಆರಾಧನೆ ಮಾಡಬೇಕು, ಯಾವ ಥರ ಪಿತೃಪಕ್ಷನ ನಾವು ಮಾಡಬೇಕು. ಕೆಲವರು ಶ್ರಾದ್ದ ಮಾಡ್ತಾರೆ, ಅದ್ರ ಜೊತೆಯಲ್ಲಿ ಪಿತೃಗಳಿಗೆ ಪಿಂಡ ಪ್ರದಾನ ಕೂಡ ಮಾಡ್ತಾರೆ. ಯಾವ ಥರ ಇದನ್ನು ನಾವು ಅನುಸರಿಸ್ಕೋಬೇಕು? ನಮಗೆ ಅಷ್ಟು ಮಾಡೋವಷ್ಟು ನಮಗೆ ಇಲ್ಲ. ಕೆಲವರು ಹೇಳ್ತಾರೆ ನಮಗೆ ಅದು ಆಚರಣೆ ಗೊತ್ತಿಲ್ಲ, ಅಥವಾ ನಾವು ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀವಿ, ಅದು ಅವರವರ ಮನೆಯಲ್ಲೇ ನಡ್ಕೊಂಬಂದಿರೋ ಪದ್ಧತಿ ಪ್ರಕಾರ ಅವರು ಮಾಡ್ತಾರೆ. ಸೊ ನಾನು ನಿಮಗೆ ಇವತ್ತು ಒಂದು ಟಿಪ್ಸ್ ಕೂಡ ಹೇಳ್ತೀನಿ. ಈ ಪಿತೃದೋಷದಿಂದ ನಾವು ಯಾವ ಥರ ಹೊರಗಡೆ ಬರೋದು, ನಮ್ಮ ಸಮಸ್ಯೆಗಳನ್ನು ನಾವು ಈಸಿಯಾಗಿ ಕೂಡ ಬಗೆಹರಿಸ್ಕೋಬೋದು. ಯಾವ ಥರನಪ್ಪ ಅಂತ ನೋಡೋದೇ ಆದರೆ, ಸಾಕಷ್ಟು ಜನ ತಮ್ಮ ಪೂರ್ವಜನರನ್ನ ಬೈಕೊತಾ ಇರ್ತಾರೆ. ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಅವ್ರಿಗೆ ನನ್ನ ಮೇಲೆ ಆಸಕ್ತಿ ಇರಲಿಲ್ಲ, ನನ್ನನ್ನು ಅವ್ರು ಪ್ರೀತಿ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಖಂಡಿತ ಯಾರೂ ತಿಳ್ಕೊಬೇಡಿ. ಅವರು ಇಲ್ಲ ಅಲ್ವಾ ಇವತ್ತು. ಸೊ ಅವ್ರಿಗೋಸ್ಕರ ನೀವು ಸ್ಮರಣೆನ ಮಾಡಿ. ಸೊ ಏನೇ ಒಂದಾಗಿದ್ರೂ ಅದು ತಪ್ಪೋ ಸರಿನೋ, ಏನೇ ಎನಿವನ್ ಏನೇ ಆಗಿದ್ರೂ ಕೂಡ ಅದನ್ನು ಫರ್ಗ್ಯೂನೆಸ್ ಮಾಡಿ, ಕ್ಷಮಾಪಣೆ ಕೇಳಿ. ಸೊ ಏನು ಮಾಡಬೇಕಪ್ಪ ಈ ಪಿತೃಗಳಿಗೋಸ್ಕರ? ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ಬೇಕಲ್ವ, ನಿಮ್ಮ ಹೆಲ್ತ್ ಚೆನ್ನಾಗಿರ್ಬೇಕಲ್ವ. ಸೊ ನಾವು ಚೆನ್ನಾಗಿರ್ಬೇಕಂದ್ರೆ ಖಂಡಿತ ನಾವು ಇದನ್ನು ಮಾಡೋದ್ರಿಂದ ನಾವು ವೃದ್ಧಿ ಆಗ್ತೀವಿ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ಮಾಸದಲ್ಲಿ ಹಾಗಾದರೆ ನಾವು ಯಾವ ಥರ ಆಚರಣೆ ಮಾಡೋದು ಅಂತ ಹೇಳೋದೇ ಆದರೆ, ಸೊ ಇವತ್ತು ನಿನ್ನೆ ಹುಣ್ಣಿಮೆ ಮುಗೀತು. ಇವತ್ತಿಂದ ರಾತ್ರಿ ನಿಮ್ಮ ದಕ್ಷಿಣ ದಿಕ್ಕಲ್ಲಿ, ನಿಮ್ಮ ಮನೆಯ ದಕ್ಷಿಣ ದಿಕ್ಕು ಯಾವ ಕಡೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಆ ದಕ್ಷಿಣ ದಿಕ್ಕಲ್ಲಿ ನಿಮ್ಮ ಪೂರ್ವಜರು ಯಾರು ಇಲ್ಲ ಅವರನ್ನು ನೆನೆಸ್ಕೊಂಡು ಅವರ ಸ್ಮರಣೆ ಮಾಡ್ತಾ, ಸೊ ಅವ್ರಿಗೆ ಒಂದು ಫರ್ಗಿವ್ನೆಸ್ ಕೇಳಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವೇನಾದ್ರೂ ತಪ್ಪು ಮಾಡಿದರೆ ಅಥವಾ ಅವ್ರ ಜೊತೆ ಜಗಳ ಮಾಡ್ಕೊಂಡಿದ್ರೆ ಅಥವಾ ಅವ್ರ ಜೊತೆ ಮನಸ್ತಾಪ ಇದ್ದರೆ ಫರ್ಗಿವ್ನೆಸ್ ಮಾಡಿ, ಕ್ಷಮೆ ಕೇಳಿ. ಕ್ಷಮೆ ಕೇಳೋದ್ರಿಂದ ನಾವೇನು ಕಳ್ಕೊಳ್ಳೋದಿಲ್ಲ ಅಲ್ವಾ? ಪೂರ್ವಜನರು ಈಗ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ನೆಕ್ಸ್ಟ್ ನಾವು ಚೆನ್ನಾಗಿರ್ಬೇಕಲ್ವಾ, ಮುಂದೆ ನಮ್ಮ ಜೀವನ ಚೆನ್ನಾಗಿ ಆಗಬೇಕಲ್ವ, ಅದಕ್ಕೋಸ್ಕರನಾದರೂ ನೀವು ಕೇಳಲೇಬೇಕಾಗತ್ತೆ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರು ಇರ್ತಾರೆ ನಾವು ಪಿತೃಗಳನ್ನ ನೆನೆಸ್ಕೊಳ್ಳೋದೇ ಇಲ್ಲ ಅಂತ. ಆಗ ನೀವು ಯೋಚನೆ ಮಾಡಿ, ಈ ಪಿತೃಗಳನ್ನ ನಾವು ನೆನೆಸ್ಕೊಂಡು ಎಷ್ಟೋ ದಿನ ನಾವು ಮರ್ತ್ಬಿಟ್ಟಿರ್ತೀವಿ, ಎಷ್ಟೋ ಜನಗಳು ಅದನ್ನು ದ್ವೇಷನೂ ಕೂಡ ಸಾಧಿಸ್ಕೊಂಡು ಹೋಗ್ತಾರೆ ವೀಕ್ಷಕರೇ. ಸೊ ಅದನ್ನು ಮಾಡಬೇಡಿ ದಯವಿಟ್ಟು. ನಾನು ಎಲ್ರಿಗೂ ಅಪ್ಲೈ ಮಾಡ್ತಾಯಿಲ್ಲ, ಕೆಲವೊಬ್ರಿಗಿರುತ್ತೆ. ಬಟ್ ಕೆಲವೊಬ್ರು ತುಂಬ ಪ್ರೀತಿಯಿಂದ ನೋಡ್ತಾ ಇರ್ತಾರೆ, ತಂದೆ ತಾಯಿ ಆಗಿರ್ಬೋದು, ತಾತ ಅಜ್ಜಿ ಆಗಿರ್ಬೋದು, ಅವ್ರು ಏನೇ ಮಾಡಲಿ ಮಾಡದೇ ಇರಲಿ, ಪಿತೃಗಳಂದ ತಕ್ಷಣ ಅವ್ರ ಆಶೀರ್ವಾದ ಖಂಡಿತ ನಮಗೆ ಬೇಕಾಗಿರುತ್ತೆ. ಕೆಲವೊಂದು ಪಕ್ಷದಲ್ಲಿ ನಾವು ಅವರ ಆಶೀರ್ವಾದ ತಗೊಳ್ಳದೇ ಇದ್ದಾಗ ನಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೆ ಅದು ಪರಿಣಾಮ ಕೂಡ ಬೀರುತ್ತೆ. ಸೊ ಇವತ್ತು ನೀವೇನೇ ಒಂದು ಮಾಡಿದ್ರೂ ಕೂಡ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದು ಎಲ್ರಿಗೂ ಅಪ್ಲೈ ಆಗುತ್ತೆ, ಖಂಡಿತ ಮಾಡಿ ನೋಡಿ, ಆಮೇಲೆ ನಿಮಗೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಸೊ ಏನು ಮಾಡಬೇಕಪ್ಪ ಅನ್ನೋದಾದರೆ, ದಕ್ಷಿಣ ದಿಕ್ಕಲ್ಲಿ ನೀವು ಒಂದು ದೀಪನ ಹಚ್ಚಬೇಕಾಗತ್ತೆ. ಯಾವ ಥರ ಅಂತ ಅನ್ನೋದೇ ಆದರೆ, ದೀಪ ಯಾವುದಾದ್ರೂ ಪರವಾಗಿಲ್ಲ, ಮಣ್ಣಿನ ಹಣತೆ ಆಗಿರ್ಬೋದು ಅಥವಾ ನೀವು ಪೂಜೆ ಮಾಡುವಂಥ ಯಾವುದೇ ಒಂದು ಹಣತೆ ಆಗಿರ್ಬೋದು, ಮಣ್ಣಿನ ಹಣತೆಯಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ಎಳ್ಳೆಣ್ಣೆನ ಹಾಕಿ ಅಥವಾ 3 ಥರದ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಾಕಿ ದಕ್ಷಿಣ ದಿಕ್ಕಲ್ಲಿ ಅವ್ರಿಗೋಸ್ಕರ ನೀವು ನೆನೆಸ್ಕೊತ ಈ ಒಂದು ದೀಪನ ಅವ್ರಿಗೋಸ್ಕರ ಹಚ್ಚುತ್ತಾ ಇದ್ದೀನಿ. ನಾನೇನೇ ತಪ್ಪು ಮಾಡಿದ್ರು ಅಥವಾ ನನ್ನ ಈ ಒಂದು ಅನಾರೋಗ್ಯಕ್ಕೋ ಅಥವಾ ನಮಗೇನೇ ಒಂದು ಸಮಸ್ಯೆ ಇದ್ರೂ ಕೂಡ ಅದು ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾ, ಸೊ ದಕ್ಷಿಣ ದಿಕ್ಕಲ್ಲಿ ನೀವು ಒಂದು ದೀಪವನ್ನು ಹಚ್ಚಿಬಿಟ್ಟು ಪ್ರಾರ್ಥನೆ ಮಾಡಿ, ಅವ್ರಿಗೋಸ್ಕರ ನೆನೆಸ್ಕೊಳ್ಳಿ. ಸೊ ಅವ್ರಿಗೋಸ್ಕರ ನೀವು ಊಟ ಮಾಡುವಾಗ ಅಥವಾ ನಾಷ್ಟ ಮಾಡುವಾಗ ಬೆಳಗ್ಗೆ ಒಂದು ತುತ್ತನ್ನು ಅವ್ರಿಗೋಸ್ಕರ ಸಪ್ರೇಟಾಗಿ ಎತ್ತಿಡಿ. ಯಾಕಂದರೆ ಇದು ಪಿತೃಗಳ ಮಾಸ, ಖಂಡಿತ ಅವರು ಯಾವ ರೂಪದಲ್ಲಿ ಬರ್ತಾರೆ, ಅವರ ಆತ್ಮಕ್ಕೆ ಒಂದು ತೃಪ್ತಿ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಾನು ಪಿತೃಪಕ್ಷ ಆಗಿರೋದ್ರಿಂದ ಅಮಾವಾಸ್ಯೆವರೆಗೂ ಇರುತ್ತೆ. ಅಮಾವಾಸ್ಯೆ ದಿನ ಪಿತೃಪಕ್ಷ ಇದು ಲಾಸ್ಟ್ ಆಗುತ್ತೆ. ಅದ್ರ ಜೊತೆಗೆ ನೀವು ಈ ಪ್ರತಿದಿನ ಅವರ ಆರಾಧನೆಯೂ ಕೂಡ ಮಾಡ್ಬೋದು. ಅದ್ರ ಜೊತೆಯಲ್ಲಿ ನೀವು ನಿಮ್ಮ ಒಂದು ಏನಿದೆ ಕಾರ್ಯ, ನೀವು ಏನೇನು ಮಾಡ್ತೀರಾ ಪ್ರತಿ ವರ್ಷವೂ ಕೂಡ ನಿಮ್ಮ ಪಿತೃಗಳಿಗೋಸ್ಕರ ಅದನ್ನೂ ಮಾಡ್ಕೊಂಡು ಅದ್ರ ಜೊತೆಯಲ್ಲಿ ಇದನ್ನು ಕೂಡ ಮಾಡಿ. ಒಳ್ಳೆಯದಾಗಲಿ, ಭಗವಂತ ನಿಮಗೆ ಆರೋಗ್ಯ ಆಯಸ್ಸನ್ನು ಕರುಣಿಸಲಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.